ನಮಸ್ತೆ, welcome back to my YouTube channel Shreyu's foodie and vlogs. ನಾನು ರಮ್ಯಾ. ಎಲ್ಲರಿಗೂ ಗಣೇಶ ಹಬ್ಬದ ಶುಭಾಶಯಗಳು. ಇದು ಗಣೇಶ ಚತುರ್ಥಿಯ ವ್ಲಾಗ್ ಇದಾಗಿರುತ್ತೆ. ಊರಲ್ಲಿರೋದ್ರಿಂದ ಬೆಳಿಗ್ಗೆ ಬೇಗನೆ ಎದ್ಬಿಟ್ಟು ರಂಗೋಲಿ ಎಲ್ಲ ಹಾಕ್ಕೊಂಡೆ. ಅಂದರೆ ಸ್ವಲ್ಪ ಚಿಕ್ಕದಾಗಿ ರಂಗೋಲಿ ಹಾಕಿದ್ದೀನಿ, ಯಾಕೆಂದರೆ ತುಂಬ ಮಳೆ ಕೂಡ ಬರ್ತಿತ್ತು. ಹಾಗಾಗಿ ಪ್ರತಿನಿತ್ಯ ಕಾಫಿ ಕೂಡ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಕಾಫಿ ಕೂಡ ರೆಡಿ ಆಯಿತು. ಇನ್ನೇನು ಟಿಫನ್ಗೆ ಅಂತ ಸಿಂಪಲಾಗಿ ಚಪಾತಿ ಮಾಡಿದರು ಬೆಳಿಗ್ಗೆ. ಹಾಗೆ ಹಬ್ಬಕ್ಕೆ ಅಂತ ಎಲ್ಲ ಸೇರಿಬಿಟ್ಟು ಕರ್ಗಡುಬು ಕೂಡ ಮಾಡ್ಕೊಳ್ತಿದ್ವಿ. ಅವ್ರ ಅತ್ತೆ ಬರ್ಬೇಕಾದ್ರೆ ಗೋಬಿ ತೊಗೊಂಬಂದಿದ್ಲು ಅಂತೇಳಿ ಅವಳಿಗೆ ತಿನ್ನಿಸ್ಕೊಂತ ಆಟ ಆಡಿಸ್ತಾ ಇದ್ಲು ಅವಳು ಕೂಡ ಪಾಪುನ. ನೋಡಿ, ಅವ್ಳು ತಿನ್ ಅವ್ನು ತಿನ್ನೋಕೆ ಹೋಗ್ತಾ ಇದ್ದಾನೆ, ಆದರೆ ಅವಳು ನಂಗೆ ತಿನ್ನಿಸು ಅಂತ ಅವಳೇ ತುಂಬ ಹಠ ಮಾಡಿ ತಿನ್ನಿಸ್ಕೊಳ್ತಾ ಇದ್ಲು. ಕೆಲವು ಸರಿ ಅವನೇ ತಿನ್ನಿಸ್ತಿದ್ದ, ಕೆಲವು ಸರಿ ಅವ್ನು ಹಠ ಕೈಯಿಂದ ಎತ್ಸ್ಕೊಂಡು ತಿಂತಿದ್ಲು. ಹಾಗೆ ಅವನು ಕೆಲವು ಸರಿ ತಿನ್ನಿಸ್ತಾನೆ ಕೆಲವರಿಗೆ, ಇಲ್ಲಾಂದರೆ ಅವನೇ ತಿನ್ಕೊಂಡ್ಬಿಡ್ತಿದ್ದ. ಅಂದರೆ ಅವ್ನು ಗೋಬಿ ಎಲ್ಲ ಕೊಡಲ್ಲ, ಜಸ್ಟ್ ಅದನ್ನು ಆ ರಸ ಮಾತ್ರ ಇರ್ತಲ್ವ ಅದನ್ನು ಮಾತ್ರ ತಿನ್ಕೊಳ್ತಾನೆ. ಇನ್ನೇನು ಬೆಳಿಗ್ಗೆ ಪೂಜೆ ಎಲ್ಲ ಮುಗಿಸ್ಕೊಂಡ್ವಿ. ಹಬ್ ಗಣೇಶ ಚತುರ್ಥಿ ಅಲ್ವಾ, ಹಾಗಾಗಿ ಬೇಗನೆ ಪೂಜೆ ಎಲ್ಲ ಮುಗಿಸ್ಕೊಂಡು ಕರ್ಗಡುಬೆಲ್ಲ ಆಯ್ತಲ್ವ, ಎಡೆಗೂ ಕೂಡ ರೆಡಿ ಮಾಡ್ಕೊಳ್ತಾ ಇದ್ರು ಅತ್ತೆ. ಅಂದರೆ ಗಣೇಶನ ಹಬ್ಬದ ದಿವಸ ನಾವೆಲ್ಲ ಮನೆದೇವ್ರಿಗೆ ಹೋಗ್ತೀವಿ, ಹಾಗಾಗಿ ಬೇಗನೆ ಪೂಜೆ ಮಾಡ್ಕೊಳ್ತೀವಿ ಗಣೇಶ ಚತುರ್ಥಿ ದಿವಸ ಆಗಿರೋದ್ರಿಂದ. ನೋಡಿ, ಎಡೆಗೆ ಅಂತ ಪ್ರತಿಯೊಂದನ್ನು ಕೂಡ ಮಾಡಿದ್ದಾರೆ. ಕರ್ಗಡುಬು, ಅನ್ನ, ಕೋಸಂಬರಿ, ಬುತ್ತಿ ಕೂಡ ಮಾಡ್ತಾರೆ ಇಲ್ಲಿ. ಹಾಗೆ ನಮ್ಮ ಭಾವ ಅವರು ಕೂಡ ಕಾರ್ ತೊಗೊಂಡು ಬಂದರು. ಅಂದರೆ ಅವ್ರ ಹಬ್ಬಕ್ಕೆ ಅಂತ ಬೆಳಗ್ಗೆ ಬಂದರು. ನಾವು ಮುಂಚೆನೇ ಹೋಗಿದ್ವಲ್ಲ, ಅವ್ರು ಬೆಳಗ್ಗೆ ಬಂದರು. ಅವನು ಕೂಡ ಪಾಪುನ ಎತ್ಕೊಂಡು ಸ್ವಲ್ಪ ಹೊತ್ತು ಆಟ ಆಡಿಸಿದ್ರು. ಅವನಂತೂ ಕಾರಲ್ಲಿ ಕೂರಿಸ್ತೀನಿ ಅಂದರೆ ತುಂಬ ಹಠ ಮಾಡ್ತಿದ್ದ. ಮುಂಚೆ ಎಲ್ಲ ಕೂರ್ತಾ ಇದ್ದ ಪಾಪು, ಈಗಂತೂ ಯಾವುದೇ ಕಾರಣಕ್ಕೂ ಕಾರಲ್ಲಿ ಕೂರೋಕೆ ತುಂಬ ಹಠ ಮಾಡ್ತಿದ್ದ. ಅಂದರೆ ರೂಢಿ ಇತ್ತು ಅವಾಗೆಲ್ಲ ಹೋಗ್ತಿದ್ದ ಎಲ್ಲರ ಹತ್ರನೂ. ಈಗ ಸ್ವಲ್ಪ ದೊಡ್ಡವನಾಗಿದ್ದಾನೆ, ಸ್ವಲ್ಪ ಸ್ವಲ್ಪ ತಿಳುವಳಿಕೆ ಕೂಡ ಬಂದಿದೆ ಅಲ್ವಾ, ಹಾಗಾಗಿ ತುಂಬ ಹಠ ಮಾಡ್ತಿದ್ದ. ಅದಕ್ಕೆ ಸ್ವಲ್ಪ ಹೊತ್ತು ಕೂರಿಸಿದ್ರು, ಆದರೂ ಕೂಡ ಸುಮಾರು ಹೊತ್ತು ಹತ್ಬಿಟ್ಟ. ಸರಿ ಅಂತೇಳಿ ಬೇಡ ಅಂತ ಪಾಪ ಅವ್ರು ಇಳಿಸ್ಕೊಂಡ್ರು. ಅವ್ರಿಗೂ ತುಂಬ ಆಸೆ ಅವನ್ನ ಕೂರಿಸ್ಬೇಕು ಅಂತೇಳಿ. ಅವನು ಕೆಲವು ಸರಿ ಹೋಗ್ತಾನೆ ಎಲ್ಲರ ಹತ್ರನೂ, ಕೆಲವು ಸರಿ ತುಂಬ ಹಠ ಕೂಡ ಮಾಡ್ತಾನೆ. ಹಾಗಾಗಿ ಅವರು ಸರಿ ಅಳ್ತಾ ಇದ್ದಾನೆ ಅಂತ ಪಾಪ ಎತ್ಕೊಂಡ್ರು. ಇನ್ನೇನು ದೇವಸ್ಥಾನಕ್ಕೆ ಹೋಗಿ ಕೂಡ ಎಲ್ಲರೂ ರೆಡಿಯಾಗಿ ದೇವಸ್ಥಾನಕ್ಕೆ ಅಂತ ಹೊರಟ್ವಿ ಕೂಡ ಎಲ್ಲರೂ. ಅಂದರೆ ಮಂದಿರಕ್ಕೆ ಹೋಗ್ಬಿಟ್ಟು ದೇವಸ್ಥಾನಕ್ಕೆ ಕೂಡ ಹೋದ್ವಿ. ಎಷ್ಟು ಚೆನ್ನಾಗಿದೆ ನೋಡಿ ನೇಚರು. ಮಳೆ ಕೂಡ ಬರ್ತಾಯಿತ್ತು, ಕೆಲವು ಟೈಮ್ ಮಳೆ ನಿಂತ್ಕೊಳ್ಳೋ, ಕೆಲವು ಟೈಮ್ ಬರ್ತಾಯಿತ್ತು. ನಾನು ಓಟ ಒಂದು ವೀಡಿಯೋ ಕೂಡ ಹಾಕಿದ್ದೆ. ಅವಾಗ ಇನ್ನೂ ದೇವರ ವಿಗ್ರಹನ ರೆಡಿ ಮಾಡ್ತಾಯಿದ್ರು, ಅಂದರೆ ಜೀರ್ಣೋದ್ಧಾರ ಕ್ರಿಯೆ ಮಾಡ್ತಾಯಿದ್ರು. ಅದು ಇನಾಗ್ರೇಷನ್ ಕೂಡ ಮುಗ್ದಿತ್ತು. ನಾನು ಮತ್ತೆ ಬರ್ತಾ ಇರೋದು ಇವಾಗೆ. ಕಂಪ್ಲೀಟಾಗಿ ದೇವಸ್ಥಾನ ಪೂರೈಸಿ ವರ್ಕೆಲ್ಲ ಕಂಪ್ಲೀಟ್ ಆಗಿತ್ತು. ಇಷ್ಟೊಂದು ವೆಹಿಕಲ್ಸ್ ಕೂಡ ಬಂದಿದೆ ನೋಡಿ. ಎಲ್ಲರೂ ಮಂದಿರ್ಗೆ ಹೋಗ್ಬೇಕಾದ್ರೆ ಮನೆಯಿಂದನೇ ಎಲ್ಲ ಅಂದರೆ ಮಾಡಿರ್ತಾರಲ್ವ, ಸಿಹಿ ಎಲ್ಲ ತೊಗೊಂಬಂದಿರ್ತಾರೆ ಹಬ್ಬಕ್ಕೆ ಅಂತ. ಅದನ್ನೇ ಇಲ್ಲೆಲ್ಲರೂ ತೊಗೊಂಬಂದು ಎಲ್ಲರದು ಕೂಡ ಪ್ರಸಾದವಾಗಿ ಎಲ್ಲರಿಗೂ ಊಟಕ್ಕೆ ಬಡಿಸ್ತಾರೆ. ತುಂಬ ಚೆನ್ನಾಗಿರುತ್ತೆ ದೇವಸ್ಥಾನ ಕೂಡ ನೋಡೋದು ಕೂಡ. ಸುತ್ತ ನೇಚರ್ ಕೂಡ ಅಷ್ಟೇ, ಗಿಡ ಮರ ಪ್ರಕೃತಿ ಸೌಂದರ್ಯ ವರ್ಣಿಸೋಕ್ಕೆ ಆಗಲ್ಲ, ಅಷ್ಟು ಚೆನ್ನಾಗಿ ಕೂಡ ಇರುತ್ತೆ. ಹಳ್ಳಿ ಕಡೆ ಹಾಗೆ ಅಲ್ವಾ, ಸಿಟಿ ಸೈಡ್ ಆದರೆ ಅಷ್ಟೊಂದು ಎಲ್ಲೂ ಹೋಗೋಕ್ಕಾಗೋದಿಲ್ಲ, ಕೆಲವು ಟೈಮ್ ಮನೇಲೇ ಇರಬೇಕಾಯ್ತು. ಹಳ್ಳಿಯಲ್ಲಿ ಆಗಲ್ಲ. ಆ ವಾತಾವರಣನೇ ತುಂಬ ಚೆನ್ನಾಗಿ, ಒನ್ ಟೈಮ್ ಹೋಗಿ ಬಂದರೆ ಸಾಕು, ಅಷ್ಟು ಚೆನ್ನಾಗಿರುತ್ತೆ ವಾತಾವರಣ ಕೂಡ. ನೋಡಿ, ಸುಮಾರು ಜನ ಬಂದಿದ್ದರು. ನಾನು ಚಿಕ್ಕದಾಗಿ ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ ಅಷ್ಟೇ. ತುಂಬ ಚೆನ್ನಾಗಿ ಕೂಡ ಗಣೇಶನ ಕೂಡ ಇಟ್ಟಿದ್ರು. ದೇವರು ಕೂಡ ಅಷ್ಟೇ ತುಂಬ ಚೆನ್ನಾಗಿ ಅಲಂಕಾರ ಕೂಡ ಮಾಡಿದರು ದೇವರಿಗೆ. ನೋಡಿ, ಸುಮಾರು ಜನ ಬಂದಿದ್ದಾರೆ. ಸುಮಾರು ಅಂದರೆ ಮನೆದೇವ್ರಲ್ವ, ಎಲ್ಲರೂ ಕೂಡ ಬಂದಿರ್ತಾರೆ. ಹಾಗಾಗಿ ನಮ್ಮ ಪಾಪು ನಾವೆಲ್ಲರೂ ಹೋಗಿದ್ವಿ ಕೂಡ. ನೋಡಿ, ದೇವ್ರನ್ನ ಕೂಡ ತೋರಿಸ್ತೀವಿ. ನಾನು ಅಷ್ಟೇ ಜೀರ್ಣೋದ್ಧಾರ ಆದಮೇಲೆ ಮೊದಲನೇ ಟೈಮ್ ಬರ್ತಿದ್ದೀನಿ. ಇನಾಗ್ರೇಷನ್ಗೆಲ್ಲ ನಾನು ಬಂದಿರಲಿಲ್ಲ, ಅಂದರೆ ಹೋಗ್ಬೋದಿತ್ತು. ನಾನು ಬ್ಯಾಂಗ್ಳೂರಲ್ಲಿ ಇರೋ ಕಾರಣ ನಾನು ಹೋಗೋಕ್ಕಾಗಿರಲಿಲ್ಲ, ಹಾಗಾಗಿ ಹೋಗಿರಲಿಲ್ಲ. ನೋಡಿ, ದೇವಸ್ಥಾನದ ಹತ್ರ ಕೂಡ ಗಣಪತಿನ ಕೂಡ ಕೂರಿಸಿದ್ದಾರೆ. ಗಣಪ ಪ್ರತಿ ವರ್ಷ ಅಷ್ಟೇ ಗಣಪತಿ ಹಬ್ಬದ ಅಂದರೆ ಗಣೇಶ ಚತುರ್ಥಿ ದಿವಸ ಮನೆದೇವ್ರಿಗೆ ಹೋಗಿ ಬಂದೇ ಬರ್ತೀವಿ. ಅಂದರೆ ಎಲ್ಲ ಥರದ ಎಡೆ ಮಾಡ್ಕೊಂಡಿರ್ತೀವಲ್ವ, ಅಂದರೆ ಪ್ರಸಾದಕ್ಕೆ ಅಂತ ಅದನ್ನೆಲ್ಲ ತೊಗೊಂಡ್ಬಿಟ್ಟು ದೇವಸ್ಥಾನ ಕೂಡ ಬರ್ತೀವಿ. ನೋಡಿ, ಎಷ್ಟು ಚೆನ್ನಾಗಿ ದೇವ್ರಿಗೆ ಕೂಡ ಅಲಂಕಾರ ಮಾಡಿದ್ದಾರೆ ಅಂತ. ಚಿಕ್ಕ ಚಿಕ್ಕದಾಗಿ ಕ್ಲಿಪ್ಪಿಂಗ್ಸ್ ತಗೊಂಡಿದ್ದೀನಿ ಅಷ್ಟೇ ನಾನು. ಪಾಪು ಕೂಡ ಕೆಲವು ಟೈಮ್ ಹಠ ಮಾಡ್ತಿದ್ದ. ನಮ್ಮ ಭಾವ ಅವರೆಲ್ಲ ಇರೋದ್ರಿಂದ ಎಲ್ಲರೂ ಕೂಡ ಎತ್ಕೊಳ್ತಾ ಇದ್ರು. ನನ್ನ ನಾದಿನಿ ಕೂಡ ಬಂದಿದ್ರಲ್ವ, ಅವರು ಸುಮಾರು ಹೊತ್ತು ಅವರೇ ಎತ್ಕೊಂಡು ಸಮಾಧಾನ ಮಾಡಿದರು. ಅಂದರೆ ಹೊಸ ಜಾಗ ಅಲ್ವಾ, ಅವನು ಕೂಡ ಅಳ್ತಾ ಇದ್ದ. ನೋಡಿ, ಮನೆಯಿಂದ ತೊಗೊಂಬಂದಿರುವಂತಹ ಸಿಹಿ ಪ್ರತಿಯೊಂದು ಐಟಮ್ನು ಕೂಡ ಈ ಥರ ಹಾಕಿರ್ತಾರೆ ಪಾತ್ರೆಗೆ. ಪಾಪು ಕೂಡ ನೋಡಿ ಸುಮ್ಮನೆ ಕೂತ್ಕೊಂಡು ಹಾಯ್ ಮಾಡು ಅಂದರೆ ಹಾಯ್ ಮಾಡ್ತಿದ್ದ. ನಮ್ಮ ಅತ್ತೆ ಕೂಡ ಎತ್ಕೊಂಡಿದ್ರು. ಇನ್ನೇನು ಊಟಕ್ಕೆ ಅಂತ ಕೂಡ ಹೋದ್ವಿ. ಊಟಕ್ಕೆ ಮನೆಯಿಂದ ಕಟ್ಕೊಂಬಂದಿರ್ತೀವಲ್ವ, ಬುತ್ತಿ, ಕರಿಗಡುಬು, ಚಿತ್ರಾನ್ನ, ಪಲ್ಯ ಪ್ರತಿಯೊಂದು ಇರುತ್ತೆ. ಊಟ ಮಾಡ್ತಿದ್ದ ಪಾಪು ಕೂಡ ಊಟ ಮಾಡಿಸ್ತಾ ಇದ್ಲು ನನ್ನ ನಾದಿನಿನೇ. ಅಂದರೆ ಅವ್ರ ಜೊತೆಗೆ ಸುಮಾರು ಹೊತ್ತಿದ್ದ, ಹಠ ಮಾಡ್ತಿರ್ಲಿಲ್ಲ, ಅವರೇ ಎತ್ಕೊಂಡು ಆಟ ಆಡಿಸ್ತಾ ಇದ್ರು. ಪಾಪು ಹೊಸ ಜಾಗ ಆದರೂ ಕೆಲವೊಬ್ರು ಕೆಲವ್ರ ಹತ್ರ ಹೋಗೋದಿಲ್ಲ, ತುಂಬ ಹಠ ಮಾಡ್ತಾನೆ ಕೂಡ. ಕೆಲವೊಂದು ಟೈಮ್ ಹಠ ಮಾಡ್ತಾನೆ. ಇನ್ನೇನು ಅವ್ರು ಊಟ ಮಾಡ್ತಾ ಇದ್ರಲ್ಲ, ಅವ್ರ ಜೊತೆಗೆ ಅವನು ಕೂಡ ಊಟ ಮಾಡಿಸ್ತಾ ಇದ್ರು. ನೋಡಿ, ಎಲ್ಲರೂ ಊಟ ಮಾಡ್ತಿದ್ರೆ ಚೆನ್ನಾಗಿರುತ್ತೆ. ಈ ಥರ ಫ್ಯಾಮಿಲಿ ಎಲ್ಲ ಹೋಗಿ ಈ ಥರ ಎಲ್ಲ ದೇವಸ್ಥಾನಕ್ಕೆಲ್ಲ ಹೋಗೋದು ಒಂಥರ ಖುಷಿ ಕೂಡ ಇರುತ್ತೆ. ನೋಡಿ, ಪಾಪು ಹಠ ಮಾಡ್ತಿದ್ದ, ಅವನಿಗೆ ಚಿಪ್ಸು ಅದೆಲ್ಲ ಕೈಯಲ್ಲಿ ಇಟ್ಕೊಂಡು ಕೊಟ್ಟಿದ್ರು ಅತ್ತೆ, ಹಠ ಮಾಡ್ತಿದ್ದಾನೆ ಅಂತೇಳಿ. ಇನ್ನೇನು ಹೊರಡೋಣ ಮನೆಗೆ ಅಂತ ಅಂದ್ಕೊಂಡ್ವಿ. ನೋಡಿ, ಎಲ್ಲರೂ ಕೂತ್ಕೊಂಡು ಊಟ ಮಾಡ್ತಿದ್ರೆ ಎಲ್ಲರೂ ಚೆನ್ನಾಗಿರುತ್ತೆ. ಈ ಥರ ಮನೆದೇವ್ರಿಗೆ ಫ್ಯಾಮಿಲಿ ಸಮೇತ ಎಲ್ಲರೂ ಹೋಗೋದು ಒಂಥರ ಖುಷಿ ಕೂಡ ಆಗುತ್ತೆ. ಇನ್ನೇನು ನಾವು ಎಲ್ಲ ಊಟಕ್ಕೆಲ್ಲ ಮುಗಿಸ್ಕೊಂಡು ಮನೆಗೆ ಹೊರಡೋಣ ಅಂತೇಳಿ ಹೊರಟ್ವಿ. ಚೆನ್ನಾಗಿತ್ತು ದೇವ್ರ ದರ್ಶನ ಎಲ್ಲ ಎಲ್ಲ ಚೆನ್ನಾಗಾಯಿತು ಕೂಡ. ಪಾಪು ಕೂಡ ಅಷ್ಟೇ, ಎಲ್ಲರೂ ಇದ್ರಲ್ವ, ಹಾಗಾಗಿ ಅವ್ರ ಜೊತೆ ಎಲ್ಲ ಆಟ ಆಡ್ಕೊಳ್ತಾ ಖುಷಿ ಖುಷಿಯಾಗಿದ್ದ. ಯಾವಾಗಾದ್ರೂ ಈ ಥರ ಊರಿಗೆ ಬಂದಾಗ ಅವನ್ನ ಫ್ರೀಯಾಗಿ ಬಿಡ್ತೀನಿ. ಯಾಕಂದರೆ ಬ್ಯಾಂಗ್ಳೂರಲ್ಲಾದರೆ ನಾನು, ಪಾಪು, ಅವ್ರ ಪಪ್ಪ ಅಷ್ಟೇ ಅಲ್ವಾ ನೋಡೋದು ಅವನು. ಹಾಗಾಗಿ ಇಲ್ಲೆಲ್ಲ ಹೊರಗಡೆ ಬಂದಾಗ ಅವನ್ನ ಫ್ರೀಯಾಗಿ ಬಿಡ್ತೀನಿ, ಅವನು ಎಲ್ಲರ ಜೊತೆಗೂ ಹೊಂದ್ಕೊಳ್ಳಿ ಅಂತೇಳಿ. ಅವನು ಕೂಡ ಅಷ್ಟೇ ಸುಮ್ಮನೆ ಎಲ್ಲರ ಜೊತೆಗೂ ಹೋಗಿ ಎಲ್ಲರ ಜೊತೆಗೂ ಆಟ ಆಡ್ತಾ ಇದ್ದ. ಕೆಲವೊಂದು ಟೈಮ್ ಮಾತ್ರ ಯಾರಾದರೂ ಹೊಸಬ್ರು ಕಂಡ್ರೆ ಮಾತ್ರ ಅಳ್ತಾನೆ. ಇನ್ನೇನು ನನ್ನ ನಾದಿನಿ, ನನ್ನ ಅತ್ತೆ ಅವರೆಲ್ಲ ಇದ್ರಲ್ಲ, ಅವರೆಲ್ಲರೂ ಎತ್ಕೊಳ್ತಾ ಇದ್ರು ಅವನ್ನ. ಹಾಗಾಗಿ ಅವ್ನ ಪಾಡಿಗೆ ಅವ್ನು ಆಟ ಆಡ್ತಾ ಇದ್ದ. ಇನ್ನೇನು ಇನ್ನೊಬ್ಳು ನಾದಿನಿ ಕೂಡ ಮನೆಗೆ ಬಂದಳು. ಅಂದರೆ ಕರ್ಗಿಡುಬು ಮಾಡಬೇಕಾದ್ರೆ ಅವಾಗೆಲ್ಲ ವೀಡಿಯೋ ಮಾಡ್ಕೊಂಡಿರಲಿಲ್ಲ. ಅವಾಗ ಮತ್ತೆ ರಿಟರ್ನ್ ಇವತ್ತು ಬಂದಿದ್ಲಲ್ವ, ಸಿಕ್ತಾಗ ಒಂದು ವೀಡಿಯೋ ಮಾಡಿಕೊಂಡೆ. ತುಂಬ ಖುಷಿ ಆಯಿತು. ಅವಳು ಕೂಡ ಅಷ್ಟೇ, ಅವಳ ಜೊತೆ ಮಾತಾಡ್ಕೊತ ಕೂತ್ರೆ ಟೈಮ್ ಹೋಗಿದ್ದೇ ಗೊತ್ತಾಗಲಿಲ್ಲ. ಮತ್ತು ರಾತ್ರಿಗೆ ಹಬ್ಬ ಎಲ್ಲ ಇದೆ ಅಲ್ವಾ, ಅದಕ್ಕೆ ಅಡುಗೆ ಎಲ್ಲ ಮಾಡ್ಕೊಬೇಕು. ಒಬ್ಬಟ್ಟೆಲ್ಲ ಇದೆ. ಪಾಪುನ ಕೂಡ ಅವಳು ಅಂತ ಆಟಾಡಿಸ್ಬಿಟ್ಟು ಹೋಗೋಣ ಅಂತ ಬಂದಿದ್ಲು. ಅವನು ಆಟಾಡಿಸಿ ಮಾತಾಡಿಸ್ಕೊಂಡು ಹೋಗೋಣ ಅಂತ ಬಂದಿದ್ಲಲ್ವ, ಅವಳು ಸುಮಾರು ಹೊತ್ತಿದ್ಲು. ಕೆಲವೊಂದು ಟೈಮ್ ಅವಳ ಜೊತೆ ಇದ್ದರೂ ಕೂಡ ಟೈಮ್ ಹೋಗೋದೇ ಗೊತ್ತಾಗಲ್ಲ, ಮಾತಾಡ್ಕೊಂತ ಕುತ್ಕೊಂಡ್ಬಿಡ್ತಾಳೆ ನನ್ನ ಜೊತೆಗೆ ಅವಳು ಕೂಡ. ಹಾಗಾಗಿ ನಮ್ಮ ನಾದಿನಿ ಕೂಡ ಮನೆಗೆ ಹೋಗ್ತೀನಿ, ಅಡುಗೆ ಎಲ್ಲ ಮಾಡಬೇಕು ಅಂತೇಳಿ ಅವಳು ಮಾತಾಡಿ ಮುಗಿಸ್ಬಿಟ್ಟು ಹೊರಟ್ಲು. ಹಾಗೆ ಊರಿಗೆ ಬಂದಾಗ ಸುಮಾರು ದಿವ್ಸಕ್ಕೆ ಸಿಕ್ಕಿರ್ತೀವಲ್ಲ, ತುಂಬ ಹರಟೆ ಹೊಡಿತೀವಿ ಮಾತಾಡ್ಕೊಂತ ಕೂತ್ಕೊಂಡು. ಪಾಪು ಕೂಡ ಆಟ ಆಡ್ತಾ ಇದ್ದ. ಹಾಗೆ ಏನೋ ಶಬ್ದ ಬಂತು ಅಂತ ಹೊರಗಡೆ ಬಂದರೆ ಅವ್ರ ಮನೇಲಿ ಗಣಪತಿ ಕೂರಿಸಿದಂತೆ ಆ ಗಣಪತಿ ವಿಸರ್ಜನೆ ಕೂಡ ಮಾಡೋಕ್ಕೆ ಹೋಗ್ತಾಯಿದ್ರು. ಇನ್ನೇನು ನೈಟ್ಗೆ ಅಂತೇಳಿ ಒಬ್ಬಟ್ಟಿಗೆ ರೆಡಿ ಮಾಡ್ಕೊಳ್ತಾ ಇದ್ವಿ. ಪಾಪು ನೋಡಿ ಆ ಹೂರ್ಣಕ್ಕೆ ಕೈ ಹಾಕೋದು, ತಿನ್ನೋದು ಅದನ್ನೇ ಮಾಡ್ತಾ ಇದ್ದ. ಹಾಗೆ ಅವನ್ನ ಕೂರಿಸ್ಕೊಂಡು ಆಟಾಡ್ಸೋದೇ ನನ್ನ ಕೆಲಸ ಆಗಿರುತ್ತೆ ಊರಿಗೆ ಬಂದರೆ. ಯಾಕಂದರೆ ಅವನು ಯಾರಿಗೂ ಯಾವುದೇ ರೀತಿ ಅಡುಗೆ ಮಾಡೋಕ್ಕೆ ಬಿಡೋದಿಲ್ಲ, ತುಂಬ ಡಿಸ್ಟರ್ಬ್ ಮಾಡ್ತಾನೆ. ಹಾಗಾಗಿ ಅವ್ನು ಇಟ್ಕೊಂಡು ಕುತ್ಕೊಳ್ಳೋದೇ ನಂಗೆ ದೊಡ್ಡ ಕೆಲಸ ಊರಿಗೆ ಬಂದರೆ. ಇನ್ನೇನು ಅಮ್ಮ ಎಲ್ಲ ಅಡುಗೆ ಮಾಡ್ಕೊಳ್ತಾರೆ ಅತ್ತೆ, ಹಾಗಾಗಿ ಅವರೇ ಅಡುಗೆ ಮಾಡ್ತೀನಿ, ಇನ್ನೇನು ಅವ್ನು ಇಟ್ಕೊಂಡು ಕುತ್ಕೊತಾರೆ. ಹಾಗಾಗಿ ಅವ್ನು ಇಟ್ಕೊಂಡು ಆಟಾಡ್ಸ್ಕೊಳ್ತಾನೆ ಕೂತಿದ್ದೆ. ಹೆಂಗಿದ್ರು ಅಜ್ಜಿ ಇದ್ರಲ್ವ, ಅಜ್ಜಿ ಹೋಳಿಗೆ ಎಲ್ಲ ತಟ್ತೀನಿ, ನೀನು ಪಾಪು ನೋಡ್ಕೊ ಸಾಕು ಅಂದರು. ಹಾಗಾಗಿ ನಾನು ಪಾಪುನೇ ನೋಡ್ಕೊಳ್ತಿದ್ದೆ. ಆದರೆ ತುಂಬ ಡಿಸ್ಟರ್ಬೆನ್ಸ್ ಇದೆ ವಾಯ್ಸ್ ಓವರ್ ಕೊಡ್ಬೇಕಾದ್ರೆ, ಹಳ್ಳಿ ಅಲ್ವಾ. ಹಾಗೆ ಕೆಲವೊಂದು ಸರಿ ವಾಯ್ಸ್ ಓವರ್ ಕೊಡೋಣ ಅಂದರೆ ಕೆಲವೊಂದು ಶಬ್ದಗಳು ಕೂಡ ಬರ್ತಾಯಿತ್ತು. ಹಾಗಾಗಿ ಎಷ್ಟು ಸಾಧ್ಯನೋ ಅಷ್ಟು ವಾಯ್ಸ್ ಓವರ್ ಕೊಡೋಕ್ಕೆ ಪ್ರಯತ್ನಪಟ್ಟೆ. ಹಾಗೆ ಹಾಕೋಣ ಅಂದರೆ ತುಂಬ ಡಿಸ್ಟರ್ಬೆನ್ಸ್ ಇದೆ ಅಂತ ಮತ್ತೆ ರಿಟರ್ನ್ ವಾಯ್ಸ್ ಓವರೇ ಕೊಡ್ತಾಯಿದ್ದೀನಿ. ಅಜ್ಜಿ ಕೂಡ ಅಷ್ಟೇ ಒಬ್ಬಟ್ಟು ಮಾಡಿ ತುಂಬ ಚೆನ್ನಾಗಿ ಮಾಡ್ತಾರೆ ಅಜ್ಜಿ ಕೂಡ ಒಬ್ಬಟ್ಟನ್ನ. ಅಜ್ಜಿ ಎಷ್ಟು ಚೆನ್ನಾಗಿ ಒಬ್ಬಟ್ಟನ್ನ ತಟ್ತಾಯಿದ್ರು. ಅಮ್ಮ ತುಂಬಿಕೊಡ್ತಿದ್ರಲ್ಲ, ಹಾಗಾಗಿ ನಾವು ಮಾಡ್ಕೊಳ್ತೀವಿ, ನೀವು ಪಾಪು ನೋಡ್ಕೊ, ಅವನು ಸುಮ್ಮನೆ ಎಲ್ಲ ಹೋಳಿಗೆ ಹರ್ದು ಬಿಡ್ತಿದ್ದ. ಹಾಗಾಗಿ ಅವನ್ನ ನೋಡ್ಕೊಳ್ಳೋದೇ ಒಂದು ದೊಡ್ಡ ಕೆಲಸ. ಊರಿಗೆ ಬಂದರೂ ಅಷ್ಟೇ, ಮನೇಲಿದ್ದರೂ ಅಷ್ಟೇ. ಒಂದು ಕಡೆ ಅಜ್ಜಿ ಕೂಡ ಒಬ್ಬಟ್ಟನ್ನ ತಟ್ತಾಯಿದ್ರು. ಇನ್ನು ಅಜ್ಜಿ ಮಾಡ್ತಿದ್ರಲ್ವ, ನನ್ನ ಪಾಪು ನೋಡ್ಕೊತ ಕೂತ್ಕೊಂಡಿದ್ದೆ. ನೈಟ್ಗೂ ಕೂಡ ಹಬ್ಬ ಇರುತ್ತೆ, ಜಟಪ್ಪನ ಹಬ್ಬ ಅಂತ ಮಾಡ್ತಾರೆ. ಹಾಗಾಗಿ ಅದಕ್ಕೆ ಪ್ರಿಪ್ರೇಷನ್ಗೆ ಅಂತ ಅಡುಗೆ ಎಲ್ಲ ಮಾಡ್ಕೊಳ್ತಿದ್ರು. ಮಂದೇವ್ರಿಗೆ ಹೋಗಿದ್ವಲ್ಲ, ಅಲ್ಲಿಗೂ ಕೂಡ ಅಷ್ಟೇ ಕರ್ಗಡುಬು ಹಾಗೆ ಬುತ್ತಿ, ಅನ್ನ, ಸಾರು, ಕೋಸಂಬರಿ ಪ್ರತಿಯೊಂದು ಮಾಡ್ಕೊಂಡು ತೊಗೊಂಡೋಗಿರ್ತಾರೆ. ಇಲ್ಲಿ ಜಟಪ್ಪನ ಪೂಜೆಗೆ ಅಂತ ಸಪ್ರೇಟಾಗಿ ಒಬ್ಬಟ್ಟನ್ನ ರೆಡಿ ಮಾಡ್ಕೊಳ್ತಾ ಇದ್ದೀವಿ. ಅಂದರೆ ಅದು ಸಂಪ್ರದಾಯದಿಂದ ಆಗಿನ ಕಾಲದಿಂದನೂ ಮನೇಲೆ ನಡೆಸ್ಕೊಂಬರ್ತಾ ಇದ್ದಾರೆ. ಹಾಗಾಗಿ ನೈಟ್ಗೆ ಜಟಪ್ಪನ ಪೂಜೆ ಅಂತ ಕೂಡ ಮಾಡ್ತಾರೆ. ಅದನ್ನು ಹೇಗೆ ಮಾಡ್ತಾರೆ ಅಂತ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಹಾಗೆ ಒಬ್ಬಟ್ಟೆಲ್ಲ ರೆಡಿ ಆಯಿತು. ಅಜ್ಜಿ ಒಬ್ಬಟ್ಟನ್ನೆಲ್ಲ ರೆಡಿ ಮಾಡಿದ್ರಾ, ಇನ್ನೇನು ಪೂಜೆಗೆ ಕೂಡ ರೆಡಿ ಮಾಡ್ಕೊಬೇಕು. ಹಾಗೆ ಒಂದು ಕಡೆ ಹೋಳಿಗೆ ಸಾಂಬಾರು ಕೂಡ ರೆಡಿ ಆಗ್ತಿದೆ. ಎಲ್ಲ ಒಬ್ಬಟ್ಟೆಲ್ಲ ಮುಗಿದ್ಮೇಲೆ ಎಲ್ಲರೂ ಮತ್ತೆ ಒಂದು ಟೈಮು ಕೈ ಕಾಲು ಮುಖ ಎಲ್ಲ ತೊಳ್ಕೊಂಬಿಟ್ಟು ಬಂದು ಪೂಜೆಗೆ ಅಂತ ಅಮ್ಮ ರೆಡಿ ಮಾಡ್ತಾಯಿದ್ರು.
ಇನ್ನೇನು ಪಾಪು ಕೂಡ ಸುಮಾರು ಹೊತ್ತು ಆಟ ಆಡ್ನಲ್ವ, ಅವನು ಕೂಡ ಸ್ವಲ್ಪ ಹೊತ್ತು ಫೀಡ್ ಮಾಡಿ ಮಲಗಿಸ್ಬಿಟ್ಟು ಬಂದಿದ್ದೀನಿ. ಬೇ ಮಲ್ಕೊಂಡ್ರೆ ಅವನು ಕೂಡ ಸುಮ್ಮನೆ ಇರ್ತಾನೆ, ಇಲ್ಲಿ ತುಂಬ ಹಠ ಮಾಡ್ತಾನೆ ಅಂತೇಳಿ ಅವನು ಕೂಡ ಮಲಗಿಸ್ಬಿಟ್ಟು ಬಂದಿದ್ದೀನಿ. ಅವನೊಂದು ಸ್ವಲ್ಪ ಹೊತ್ತು ಮಲ್ಕೊಂಡ್ರೆ ನನಗೆ ಚಿಕ್ಕ ಪುಟ್ಟ ಕೆಲಸ ಎಲ್ಲ ಮಾಡ್ಕೊಬೋದು. ಹಾಗಾಗಿ ಇಲ್ಲಾಂದರೆ ಬರೀ ಅಮ್ಮ ಒಬ್ಬರೇ ಮಾಡ್ಕೊಂಡು ಸ್ವಲ್ಪ ಕಷ್ಟ ಆಗುತ್ತೆ. ಅಜ್ಜಿ ಇದ್ದರೂ ಕೂಡ ಚಿಕ್ಕ ಪುಟ್ಟ ಕೆಲಸ ಅಂತೂ ಮಾಡ್ಕೊಳ್ತೀನಿ ಪಾಪನ ಇಟ್ಕೊಂಡು. ಇಲ್ಲಾಂದರೆ ಅವ್ನು ತುಂಬ ಹಠ ಮಾಡ್ತಾನೆ ಅಂತ ಅವನ್ನ ಮಲಗಿಸ್ಬಿಟ್ಟು ಬಂದುಬಿಟ್ಟೆ. ಅವ್ನು ಮಲಗಿಸಿದ್ರೆ ಆರಾಮಾಗಿ ಕೆಲಸ ಮಾಡ್ಕೊಬೋದು. ಮಲಗಿಸಿ ಎದ್ಬಿಟ್ಟು ಅವನು ಒಂದು ಹಾಫ್ ಆನ್ ಅವರ್ ಕೂಡ ಮಲಗಲ್ಲ. ನೋಡಿ ಎದ್ದ ಅವನಿಗೆ ದೇವ್ರ ಮನೆ ಊದುಬತ್ತಿ ತೊಗೊಳ್ಳೋದು ಅದೆಲ್ಲ. ಮತ್ತೆ ನೈಟಿಂದ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ನೈಟ್ ಜಟಪ್ಪನ ಪೂಜೆ ಅಂತ ಮಾಡ್ತಾರಲ್ವ, ಹಾಗಾಗಿ ಮತ್ತೆ ಅವಾಗಿಂದ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇನ್ನೇನು ಪಾಪನೂ ಕೂಡ ಆಟ ಆಡ್ತಾ ಇದ್ದ. ನೋಡಿ ಅಮ್ಮ ಎಲ್ಲ ನೆಲ ಎಲ್ಲ ಬಳಿದ್ಬಿಟ್ಟು ಅಲ್ಲೆಲ್ಲ ರಂಗೋಲಿ ಹಾಕ್ಕೊಂಡು ತೊಟ್ಲು, ಮರದ ತೊಟ್ಲು ಬರುತ್ತಲ್ವ, ಅದಕ್ಕೆ ಕುಡ್ಗೋಲು ಇಟ್ಬಿಟ್ಟು ಪೂಜೆ ಮಾಡ್ತಾರೆ. ನೋಡಿ ಅದು ಯಾವ ರೀತಿ ಮಾಡ್ತಾರೆ ಅಂತ ಕೂಡ ತೋರಿಸ್ತೀನಿ. ರಂಗೋಲಿ ಎಲ್ಲ ಹಾಕ್ಬಿಟ್ಟು ನೆಲ ಎಲ್ಲ ಸಾರಿಸಿದ್ರಲ್ವ, ಎಲ್ಲರೂ ಕೂಡ ಕೈಕಾಲು ಮುಖ ತೊಳ್ಕೊಂಬಂದು ಪೂಜೆಗೆ ಅಂತ ರೆಡಿ ಮಾಡ್ಕೊಳ್ತಾರೆ. ಎಡೆಗೂ ಕೂಡ ಅಷ್ಟೇ ಎಲ್ಲ ರೆಡಿ ಮಾಡಿ ಇಟ್ಟಿದ್ದಾರೆ ಎಡೆ ಮಾಡೋದಕ್ಕೆ ಕೂಡ. ಇನ್ನೇನು ನನ್ನ ಮೈದ್ನವರೇ ಪೂಜೆ ಕೂಡ ಮಾಡ್ತಾರೆ ಅವರೇ. ಪಾಪು ಅಂತೂ ಒಂದು ಕಡೆ ಕೂರಂಗಿಲ್ಲ, ಯಾಕಂದ್ರೆ ಮಲ್ಕೊಂಡಿದ್ದ, ಮಲ್ಗಿ ಎದ್ದಿದ್ದಾನಲ್ವ, ಈಗ ಅವ್ನಿಗೆ ಆಟ ಆಡಬೇಕು ಚೆನ್ನಾಗಿ. ಅವ್ನಿಗಿನ್ನೂ ಊಟ ಕೂಡ ಮಾಡಿಸಿಲ್ಲ, ಈ ಪೂಜೆ ಮುಗ್ದಾದ್ಮೇಲೆ ಊಟ ಮಾಡಿಸ್ಬೇಕು. ಅಮ್ಮ ಕೂಡ ಎಲ್ಲ ರಂಗೋಲಿ ಹಾಕ್ಕೊಳ್ತಾ ಇದ್ರು. ನಾನು ಚಿಕ್ಕ ಚಿಕ್ಕ ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೀನಿ ಅಷ್ಟೇ. ಚೆನ್ನಾಗಿರುತ್ತೆ ಈ ಥರ ಫ್ಯಾಮಿಲಿ ಎಲ್ಲ ಒಟ್ಟಿಗೆ ಸೇರಿಬಿಟ್ಟು ಈ ಥರ ಪೂಜೆ ಎಲ್ಲ ಮಾಡಬೇಕು, ಈ ರೀತಿ ಪದ್ಧತಿ ಎಲ್ಲ ಇರುತ್ತೆ ಅಂತ ನನಗೂ ಗೊತ್ತಿರಲಿಲ್ಲ. ನಾನು ಗಣೇಶನ ಹಬ್ಬಕ್ಕೆ ಬಂದು ಒಂದು ಟೂ ಟೈಮ್ಸ್ ಅಷ್ಟೇ ಬಂದಿರೋದು. ಬಂದಾಗೆಲ್ಲ ಈ ಪೂಜೆ ಮಾಡೇ ಮಾಡ್ತಾರೆ ಗಣೇಶನ ಹಬ್ಬದ ಟೈಮಲ್ಲಿ. ನೋಡೋಣ ಯಾವ ರೀತಿ ಮಾಡ್ತಾರೆ ಅಂತ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹಾಗೆ ಚೆನ್ನಾಗಿರುತ್ತೆ. ಪ್ರತಿಯೊಬ್ಬರ ಮನೇಲೂ ಹಸು ಎಮ್ಮೆ ಸಾಕಿರೋದ್ನ ಪ್ರತಿ ಎತ್ತು ಅಂತ ಸಾಕಿರೋದನ್ನ ಪ್ರತಿ ಸರಿ ಮಾಡೇ ಮಾಡ್ತಾರೆ ಅಂತ ಹೇಳಿದ್ರು. ಇಲ್ಲಿ ಇಲ್ಲಿ ಎಲ್ಲರ ಮನೆಗೂ ಕೂಡ ಮಾಡ್ತಾರಂತೆ ಈ ಪೂಜೆನ ಕೂಡ. ಇಲ್ಲಿ ಸಂಪ್ರದಾಯ ಇದೆ ಅಂತ, ಹಾಗಾಗಿ ಅದನ್ನ ಎಲ್ಲರೂ ಕೂಡ ಪಾಲಿಸ್ತಾರೆ. ಅದಕ್ಕಾಗಿ ನಾನು ನಿಮ್ಮ ಜೊತೆ ವಿಡಿಯೋ ಕೂಡ ಶೇರ್ ಮಾಡ್ಕೊಳ್ತಾ ಇರೋದು. ಚೆನ್ನಾಗಿ ಕೂಡ ಇರುತ್ತೆ ಪೂಜೆ ಕೂಡ. ಎಲ್ಲರೂ ಒಟ್ಟಿಗೆ ಪೂಜೆ ಮಾಡೋದ್ರಿಂದ ಒಂಥರ ಖುಷಿ ಕೂಡ ಆಗುತ್ತೆ. ಎಲ್ಲರೂ ಈ ಪೂಜೆ ಮಾಡಬೇಕು ಸಂಪ್ರದಾಯವಾಗಿ, ಹಾಗಾಗಿ ನೋಡ್ಕೊಳ್ಳಿ ಯಾವ ರೀತಿ ಮಾಡ್ತಾರೆ ಅಂತ ಕೂಡ ಹೇಳ್ತಾ ಇದ್ರು ನಮ್ಮ ಮಾವ ಅವರು. ಹಾಗೆ ನಾವು ಕೂಡ ಪೂಜೆಗೆಲ್ಲ ಅಮ್ಮ ಅಡಿ ಮಾಡಿಕೊಂಡು ಪೂಜೆ ಕೂಡ ರೆಡಿ ಮಾಡ್ತಾ ಇದ್ರು. ನೋಡಿ ತೊಟ್ಲೆಲ್ಲ ಇಟ್ಬಿಟ್ಟು ಅದಕ್ಕೆ ಕುಡ್ಕೊಲು ನಿಂಬೆಹಣ್ಣೆಲ್ಲ ಸಿಕ್ಕಿಸಿ ಹೂವೆಲ್ಲ ಮುಡಿಸಿ ಪೂಜೆ ಮಾಡ್ತಾ ಇದ್ರು. ಹಳ್ಳಿ ಕಡೆ ಹಂಗೆ ಯಾವುದೇ ರೀತಿ ಸಂಪ್ರದಾಯ ಇದ್ರೂ ಅದನ್ನು ಪಾಲಿಸೇ ಪಾಲಿಸ್ತಾರೆ. ಹಾಗೆ ಅಂತೂ ಬಿಡಲ್ಲ, ಪ್ರತಿಯೊಂದು ಸಂಪ್ರದಾಯನ ಪಾಲಿಸ್ಬಿಟ್ಟು ಪೂಜೆ ಕೂಡ ಮಾಡ್ತಾರೆ. ಇನ್ನೇನು ಪೂಜೆಗೆ ಅಂತ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ರಲ್ವ, ಮೈದಾ ಕೂಡ ಫ್ರೆಶ್ ಅಪ್ ಆಗಿಬಿಟ್ಟು ಬಂದು ಅವರೇ ಪೂಜೆ ಮಾಡೋದು. ಆ ಎಡೆ ಕೂಡ ಮಾಡ್ತಾರೆ, ಅದನ್ನು ಕೂಡ ಅಷ್ಟೇ ಗಂಡು ಮಕ್ಕಳೇ ಊಟ ಮಾಡಬೇಕಂತೆ. ಹಾಗಾಗಿ ಹಾಗಾಗಿ ಅವರೇ ಪೂಜೆ ಮಾಡ್ತಾಯಿದ್ರು. ಅಮ್ಮ ಎಲ್ಲ ಜೋಡಿಸ್ಬಿಟ್ಟು ಕೊಡ್ತಾಯಿದ್ರು ಅಷ್ಟೇ. ನೋಡಿ ಅಮ್ಮ ಎಲ್ಲ ಪೂಜೆಗೆ ಅಣಿ ಮಾಡ್ಕೊಳ್ತಿದ್ದೆ. ಅದು ಮುಟ್ಟೋದು, ಅದು ತೆಗಿಯೋದು, ವಿಭೂತಿ ಉಂಡೆ ಹೊಡೆಯೋದು, ಕುಂಕುಮ ಚೆಲ್ಲೋದು, ಪ್ರತಿ ಇದೇ ಕಿತಾಪತಿ ಮಾಡ್ತಿದ್ದೆ ನಮ್ಮ ಪಾಪು ಅಂತೂ. ಅವನ್ನ ಹಿಡಿಯೋಕ್ಕೆ ಒಬ್ಬರು ಬೇಕೇ ಬೇಕು. ನೋಡಿ ಆ ಗಂಟೆ ತಗೊಂಡೆ ಹೋದೆ ಅಂತಿದ್ದ. ಹಾಗಾಗಿ ಅವನ್ನ ಸಮಾಧಾನ ಮಾಡ್ಕೊಳ್ತಾನೆ ಇರ್ಬೇಕು. ಮಾ ಅವ್ನ ಸಮಾಧಾನ ಮಾಡೋಕ್ಕೆ ಅಂತಲೇ ಒಬ್ಬರು ಬೇಕೇ ಬೇಕು. ಹಾಗಾಗಿ ಇನ್ನೇನು ಪೂಜೆ ಕೂಡ ರೆಡಿ ಆಯಿತು. ಪೂಜೆ ಕೂಡ ಸ್ಟಾರ್ಟ್ ಮಾಡಿಕೊಂಡ್ರು ನಮ್ಮ ಮೈದ್ನವ್ರು ಕೂಡ. ಅವನು ಪಾಪ ನೋಡ್ಕೊಳ್ತಾ ನಿಂತ್ಕೊಂತಿದ್ದ ಸ್ವಲ್ಪ ಹೊತ್ತು ಸ್ವಲ್ಪ ಹೊತ್ತು ಹೋಗಿ ತೊಗೊಂಬರೋದು, ಅದು ಮುಟ್ಟೋಕೆ ಹೋಗೋದು, ಆ ರೀತಿ ಎಲ್ಲ ಮಾಡ್ತಾ ಇದ್ದ. ಹಾಗಾಗಿ ಅವನಿಗೂ ಸಮಾಧಾನ ಮಾಡ್ತಾ ಇದ್ವಿ. ಇನ್ನೇನು ಅವನು ಕೂಡ ಸುಮ್ಮನೆ ಆಟ ಆಡ್ತಾನೆ ಇದ್ದ.
ಪೂಜೆ ಕೂಡ ಬೇಗ ಬೇಗ ಮುಗಿಸಿ ಎಡೆಗೆ ಅಂತ ಎಲ್ಲ ರೆಡಿ ಮಾಡಿ ಇಟ್ಟಿದ್ದಾರೆ. ಪೂಜೆ ಕೂಡ ರೆಡಿ ಆಯಿತು. ನೋಡಿ, ನಮ್ಮ ಪಾಪು ಅಂತೂ ಒಂದು ಕಡೆ ಕೂರೋದಿಲ್ಲ, ಅವನಿಗೆ ಆಟ ಆಡಬೇಕು ಅಷ್ಟೆ. ಹಾಗಾಗಿ ಹಿಂದಿನ ಕಾಲದಿಂದಲೇ ಜಟಪ್ಪ ಪೂಜೆ ಅಂತ ಮನೇಲಿ ನೆರವೇರಿಸ್ಕೊಳ್ತಾ ಬಂದಿದ್ದಾರೆ. ಹಾಗಾಗಿ ಈ ಪದ್ಧತಿನ ಈಗೂ ಕೂಡ ಅವರು ನೆರವೇರಿಸ್ತಾನೆ ಇದ್ದಾರೆ, ಯಾವುದೇ ಕಾರಣಕ್ಕೂ ಅದನ್ನು ನಿಲ್ಲಿಸಿಲ್ಲ. ಹಾಗಾಗಿ ಹಿರಿಯರು ಮಾಡಿರೋ ಪದ್ಧತಿನ ಮುಂದುವರಿಸ್ಬೇಕು ಅಂತೇಳಿ ಪ್ರತಿ ವರ್ಷ ಕೂಡ ಗಣೇಶನ ಹಬ್ಬದ ದಿವಸ ಈ ಪೂಜೆ ಮಾಡೇ ಮಾಡ್ತಾರಂತೆ, ತಪ್ಪೋದಿಲ್ಲ ಅಂತೆ, ಪ್ರತಿ ವರ್ಷವೂ ಮಾಡೇ ಮಾಡ್ತಾರಂತೆ ಜಟಪ್ಪನ ಪೂಜೆ ಅಂತೇಳಿ. ಯಾರ್ಯಾರ ಮನೆಗೆಲ್ಲ ಸಂಪ್ರದಾಯ ಇದೆ ಅವರೆಲ್ಲರೂ ನಡೆಸ್ಕೊಳ್ತಾ ಬರ್ತಾ ಇದ್ದಾರಂತೆ ಈ ಪೂಜೆನ ಇನ್ನೂ ಕೂಡ. ಒಂಥರ ಚೆನ್ನಾಗಿರುತ್ತೆ. ಕೆಲವೊಂದು ಪದ್ಧತಿಗಳು ನಮ್ಗೆ ಗೊತ್ತೇ ಇರಲ್ಲ. ನಾನು ಕೂಡ ಅಷ್ಟೇ ಇದೆಲ್ಲ ನಂಗೆ ಗೊತ್ತಿರಲಿಲ್ಲ. ಹಸ್ಬೆಂಡ್ ಮನೆಗೆ ಬಂದಮೇಲೆ ನನಗೂ ಕೂಡ ಈ ಥರ ಎಲ್ಲ ಪೂಜೆ ಮಾಡ್ತಾರೆ ಅಂತ ಗೊತ್ತಾಗಿದೆ. ಯಾಕಂದರೆ ಅಮ್ಮನ ಮನೇಲಿ ಈ ಥರ ಪೂಜೆ ಎಲ್ಲ ಮಾಡೋದಿಲ್ಲ. ಒಂಥರ ಚೆನ್ನಾಗಿ ಕೂಡ ಇರುತ್ತೆ. ಎಲ್ಲ ಫ್ಯಾಮಿಲಿ ಒಟ್ಟಾಗಿ ಸೇರಿಬಿಟ್ಟು ಈ ರೀತಿ ಎಲ್ಲ ಪೂಜೆ ಮಾಡ್ತಿದ್ರೆ ಕೆಲವೊಂದು ವಿಷಯಗಳು ನಮಗೂ ಕೂಡ ಗೊತ್ತಾಗುತ್ತೆ. ಮುಂದಕ್ಕೆ ನಾವು ಕೂಡ ಇದನ್ನು ಮುಂದುವರಿಸ್ಕೊಂಡು ಹೋಗೋಕೆ ಕೂಡ ಅನುಕೂಲ ಆಗುತ್ತೆ. ಹಾಗಾಗಿ ನಾನು ಕೂಡ ಪ್ರತಿಯೊಂದು ಪೂಜೆ ಮಾಡ್ಕೊಳ್ತಿದ್ದೆ. ಹಾಗೆ ಆ ಜಟಪ್ಪ ಆ ತೊಟ್ಲಿರುತ್ತಲ್ವ, ಅದು ಸಿಬ್ರಿನ ಮರದ ತೊಟ್ಲಾಗಿರುತ್ತೆ. ಅದಕ್ಕೆ ಜನ್ವಾರ ಕೂಡ ಹಾಕಿದ್ದಾರೆ, ನೀವು ನೋಡ್ಬೋದು. ಅದು ಸಿಬ್ರಿನ ತೊಟ್ಲೇ ಆಗಿರ್ಬೇಕಂತೆ. ಇನ್ನೇನು ಪೂಜೆ ಎಲ್ಲ ಮುಗಿಸಿ ಎಡೆ ಕೂಡ ಅಮ್ಮ ಎಲ್ಲ ರೆಡಿ ಮಾಡಿ ಇಟ್ಟಿದ್ರಲ್ವ, ಎಲ್ಲ ನನ್ನ ಮೈದ್ನ ಕೂಡ ಪೂಜೆ ಮುಗಿಸ್ಕೊಂಡ್ರು. ನಾನು ಹೇಳಿದ್ನಲ್ವ ಆಗಲೇ, ಆ ಮಾಡಿರುವಂತಹ ಮೂರು ಎಡೆನ ಗಂಡು ಮಕ್ಕಳೇ ಊಟ ಮಾಡಬೇಕಂತೆ. ಹಾಗೆ ಪೂಜೆನ ಕೂಡ ಅಷ್ಟೇ ಗಂಡು ಮಕ್ಕಳೇ ಮಾಡಬೇಕಂತೆ, ಯಾವುದೇ ಕಾರಣಕ್ಕೂ ಹೆಣ್ಮಕ್ಳು ಆ ಎಡೆನ ಊಟ ಮಾಡೋದಿಲ್ವಂತೆ. ಹಾಗಾಗಿ ನನ್ನ ಮೈದ್ನ ಪೂಜೆ ಮಾಡಿದ್ರಲ್ಲ, ನಮ್ಮ ಮಾವ ನನ್ನ ಮೈದ್ನ ಎಲ್ಲ ಕೂತ್ಕೊಂಡು ಊಟ ಕೂಡ ಮಾಡಿದರು. ಇನ್ನೇನು ಎಲ್ಲರೂ ಕೂಡ ಪೂಜೆ ಮುಗಿಸ್ಕೊಂಡ್ವಿ. ಇವತ್ತಿನ ವ್ಲಾಗ್ ಇಷ್ಟ ಆಗಿತ್ತು, ಈ ಗಣೇಶನ ಹಬ್ಬದ ವ್ಲಾಗು. ನಿಮ್ಗೆ ಈ ವ್ಲಾಗ್ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ನಮ್ಮೂರಲ್ಲಿ ವಿಶೇಷವಾಗಿ ಗಣೇಶನ ಪೂಜೆ ಹೇಗೆ ಮಾಡ್ತಾರೆ ಅಂತ ಕೂಡ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಂಡಿದ್ದೀನಿ. ಹಾಗೆ ಜಟಪ್ಪನ ಪೂಜೆ ಎಲ್ಲ ಮುಗ್ದಾದ ನಂತರ ಮಾ ನಮ್ಮ ಮನೆ ಹತ್ರನೇ ಮಾರಿಗುಡಿ ಅಂತಿದೆ, ಅಲ್ಲಿ ದೇವರನ್ನ ಗಣೇಶನ ಇಟ್ಟಿದ್ರು. ಅಲ್ಲೂ ಕೂಡ ಹೋಗಿ ಅಲ್ಲೂ ಎಡೆ ಎಲ್ಲ ಕೊಟ್ಬಿಟ್ಟು ಬಂದು ಪೂಜೆ ಕೂಡ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಅಲ್ಲೂ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಗಣೇಶನಿಗೆ ಅಲಂಕಾರ ಕೂಡ ಮಾಡಿದರು, ನೀವು ನೋಡ್ಬೋದು. ಅಲ್ಲೂ ಕೂಡ ಅಷ್ಟೇ ಪೂಜೆ ಎಲ್ಲ ಮುಗಿಸ್ಕೊಂಡು ಪಾಪನೂ ಕೂಡ ಕರ್ಕೊಂಡು ಹೋಗಿದ್ದೆ. ಪೂಜೆ ಎಲ್ಲ ಮುಗಿಸ್ಕೊಂಡು ರಿಟರ್ನ್ ಮನೆಗೆ ಕೂಡ ಬಂದ್ವಿ. ಈ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತಿದ್ದೀನಿ. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಹಳ್ಳಿ ಕಡೆ ಯಾವ ರೀತಿ ಎಲ್ಲ ಪೂಜೆ ಮಾಡ್ತಾರೆ ಅಂತ ಕೂಡ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೂ ಶೇರ್. ಹೊಸ್ದಾಗಿ ಯಾರು ನನ್ನ ಚಾನಲ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಯಾವಾಗಲೂ ಸಪೋರ್ಟ್ ಮಾಡ್ತೀರಿ. Thank you.